ಒಂದು ಕಾಯಿಲೆ ಬಂದಿರೋದು ತಾನಾಗ್ ತಾನೇ ವಾಪಸ್ ಹೋಗುತ್ತೆ ಅಂತಂದ್ರೆ ಅದು ಪೈಲ್ಸ್ ಮಾತ್ರ. ಇಂಟರ್ನಲ್ ಹೆಮರಾಯ್ಡ್ಸ್ ಏನಂತಂದ್ರೆ ಅದು ಪೇನ್ಲೆಸ್, ನಿಮ್ಗೆ ನೀವು ಪೈಲ್ಸ್ ಪೇಷಂಟ್ ಅನ್ನೋದೇ ಗೊತ್ತಿರಲ್ಲ.
ಹ್ಮ್ ಹ್ಮ್ ಓಕೆ.
ಇದರಲ್ಲಿ 71 ಹರ್ಬ್ಸ್ ನ ನಾವು ಯೂಸ್ ಮಾಡಿರ್ತೀವಿ.
ಓ, ಇದರಲ್ಲಿನಾ? ಓಕೆ ಓಕೆ.
1 ಮಂತ್ ಅಲ್ಲಿ ನಿಮ್ಗೆ ಎಲ್ಲ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗಿರುತ್ತೆ. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹಾಗೆ ಪೈಲ್ಸ್ ಆಗಿರ್ಬೋದು, ಹಾಗೆ ರಕ್ತದೊತ್ತಡ, ನೀವು ಸೋರಾಸಿಸ್, ಸ್ಕಿನ್ ಪ್ರಾಬ್ಲಮ್ಸ್ ಏನೇ ಇದ್ರು ಈ ಪ್ರಾಬ್ಲಮ್ಸ್ ಮೇಲ್ಗಡೆ ನಿಮ್ಗೆ ನ್ಯಾಚುರಲ್ ಆಗಿ ಹರ್ಬ್ಸ್ ಇಂದನೇ ನಿಮ್ಗೆ ಮೆಡಿಸಿನ್ ನಾವು ಪ್ರೊವೈಡ್ ಮಾಡ್ತೀವಿ.
ಹಾಂ, ಓಕೆ. ಹಾಂ ಹಾಂ. ಹ್ಮ್ ಹ್ಮ್. ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ಮೈಸೂರಲ್ಲಿದ್ದೀನಿ ನೋಡಿ. ಇದು ಮೈಸೂರಿನ ರಿಂಗ್ ರೋಡ್. ಇದು ಇಲ್ಲಿ ಅಲನಹಳ್ಳಿ ಅಂತ ಹೇಳಿ ಒಂದು ಏರಿಯಾ ಇದು. ಇಲ್ಲಿ ನೋಡಿ, Rugveda wellness ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಒಂದು ವೆಲ್ನೆಸ್ ಸೆಂಟರ್ ಕಾಣಿಸ್ತು. ನಮ್ಮೆಲ್ಲರಿಗೂ ಕೂಡ ಇತ್ತೀಚಿನ ದಿನದಲ್ಲಿ ಆರೋಗ್ಯದ ಸಮಸ್ಯೆ ಯಥೇಚ್ಛವಾಗಿ ಆಗ್ತಾ ಇದೆ. ಸೊ ಈ ಆರೋಗ್ಯವನ್ನ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಆಯುರ್ವೇದಕ್ಕೆ. ಅಂದ್ರೆ ನಮ್ಮ ಹೆಲ್ತ್ ಅನ್ನ ನ್ಯಾಚುರಲ್ ಆಗಿ ಸರಿ ಮಾಡ್ಕೋಬೇಕು, ಹೆಲ್ತ್ ಅನ್ನ ನ್ಯಾಚುರಲಿ ನಾವು ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿರುವಂತ ವೆಲ್ನೆಸ್ ಸೆಂಟರ್ಗಳು ನಮ್ಗೆ ಬಹಳ ಉಪಯೋಗಕಾರಿ ಆಗಿರುತ್ತೆ. ಸೊ ಹಾಗಾಗಿ ಅದರ ಒಳಗಡೆ ಹೋಗೋಣ ಅಂತ ಇದೀನಿ. ನೋಡುವ, ಈಗ ಸಕ್ಕರೆ ಕಾಯಿಲೆ ಇರ್ಬೋದು, ರಕ್ತದ ಒತ್ತಡ, ಮೂಲವ್ಯಾಧಿ, ವೆರಿಕೋಸ್ ವೆಯಿನ್ಸು, ಕಿಡ್ನಿ ಸ್ಟೋನು, ದೇಹದ ಪ್ರತಿರೋಧಕ ಶಕ್ತಿಯ ಕೊರತೆ, ಸೋರಿಯಾಸಿಸ್ ಇರ್ಬೋದು, ಪಾರ್ಶ್ವವಾಯು, ಮೂತ್ರಕೋಶದ ಸಮಸ್ಯೆ ಎಲ್ಲವುದಕ್ಕೂ ಕೂಡ ಇಲ್ಲಿ ಪರಿಹಾರ ಇದೆ. ಅದು ಕೂಡ ನ್ಯಾಚುರಲ್ ಆಗಿ ಪರಿಹಾರ ಮಾಡುವಂಥದ್ದು. ಹಾಗಾಗಿ ಈ ಸೆಂಟರ್ನ ಒಳಗಡೆ ಹೋಗಿ ಒಂದಿಷ್ಟು ಮಾಹಿತಿಯನ್ನ ನಿಮ್ಗೆ ಕೊಡ್ತೀನಿ. ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಮೈಸೂರಿನ ಯಾರೇ, ಈ ಭಾಗದ ಯಾರೇ ಇದ್ರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೈಸೂರಿಗೆ ಬಂದಿದ್ದು ಕೂಡ ಸಾರ್ಥಕ ಆಗುತ್ತೆ. ಬನ್ನಿ ಈಗ ಇವರ ಸೆಂಟರ್ನ ಒಳಗಡೆ ಹೋಗೋಣ. ಸೊ ಯಾವ ರೀತಿ ಇದೆ ಇಲ್ಲಿ, ಯಾವ್ಯಾವ ಡಿಸೀಸ್ಗಳಿಗೆ ನ್ಯಾಚುರಲ್ ಆಗಿ ನಮ್ಗೆ ಒಂದಿಷ್ಟು ಔಷಧೋಪಚಾರಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಕೊಡ್ತೀನಿ. ಮೈಸೂರಿನ ಅನೇಕರಿಗೆ ಇದು ಹೆಲ್ಪ್ಫುಲ್ ಆಗ್ಬೋದು. ಜೊತೆಗೆ ನಾಡಿನ ಯಾವುದೇ ಭಾಗದ ಯಾವುದೇ ಮೂಲೆಯ ವ್ಯಕ್ತಿಗಳು ಇಲ್ಲಿ ಏನಾದ್ರೂ ನಿಮ್ಮ ಡಿಸೀಸ್ಗೆ ಒಂದು ಔಷಧವನ್ನ ತಗೋಬೇಕು ಅನ್ನೋದಿದ್ರೆ ಇಲ್ಲಿಗೆ ನೀವು ಬರ್ಬಹುದು. ಇದು ಎಂಟ್ರಿ. ಹಾಯ್ ಮೇಡಮ್, ನಮಸ್ತೆ. ನಮಸ್ತೆ, ಹೇಗಿದ್ದೀರಿ? ನಮಸ್ತೆ, ಆರಾಮಾಗಿದ್ದೀರಾ? ಎಸ್, ನಾವು ಮೈಸೂರಿಗೆ ಬಂದಿದ್ವಿ. ಸೊ ಹಾಗಾಗಿ ನಿಮ್ಮ ವೆಲ್ನೆಸ್ ಸೆಂಟರ್ನ ನೋಡಿದ್ವಿ. ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ನಮ್ಮ ಜನತೆಗೆ ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಮೈನ್ಲಿ ಋಗ್ವೇದ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಹಳೆಯ ಕಾಲದ ಋಗ್ವೇದ ಮತ್ತೆ ಆಯುರ್ವೇದದ ಕೆಲವೊಂದು ವಿಚಾರದಲ್ಲಿ ಔಷಧ ಉಪಚಾರಗಳು ಸಿಗುತ್ತೆ ಅನ್ನೋದು ನನಗಿಲ್ಲಿ ಗೊತ್ತಾಯ್ತು, ಮತ್ತು ನನಗೆ ಅದೇ ನೆನಪಿಗೆ ಬಂತು. ಹಾಗಾಗಿ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದೆ. ಒಂದಿಷ್ಟು ಜನರಿಗೆ ಇದು ಯೂಸ್ಫುಲ್ ಆಗ್ಬಹುದು ಅಂತ ನಂಬಿದ್ದೀನಿ. ಮೇಡಮ್, ಈಗ ಈ Rugveda Wellness ಸೆಂಟರ್ ಒಳಗಡೆ ಬಂದ್ರೆ ಯಾವ್ಯಾವ ಡಿಸೀಸ್ಗಳಿಗೆ ಅವನಿಗೆ ನಾರ್ಮಲಿ ಒಂದು ಪರಿಹಾರ ಸಿಗುತ್ತೆ, ಮತ್ತೆ ಇಲ್ಲಿ ಯಾವುದೇ ಟ್ಯಾಬ್ಲೆಟ್ಸ್ಗಳಾಗ್ಲಿ ಅದು ಇದು ಇಂಗ್ಲಿಷ್ ಮೆಡಿಸಿನ್ ಯಾವುದು ಇರೋದಿಲ್ಲ ಅನ್ನೋದನ್ನು ಕೇಳ್ಪಟ್ಟೆ.
ಹೌದು ಸರ್.
ಏನೆಲ್ಲ ಡಿಸೀಸ್ಗಳಿಗೆ ಇಲ್ಲಿ ಪರಿಹಾರ ಇದೆ ಅಂತ?
ಹೌದು ಸರ್, ಫಸ್ಟ್ ಆಫ್ ಆಲ್ ನಿಮ್ಗೆ welcome ನಮ್ಮ ಸಂಸ್ಥೆಗೆ.
Thank you.
ಹಾಗೆ ಇಲ್ಲಿ Rugveda wellness ಪ್ರೈವೇಟ್ ಲಿಮಿಟೆಡ್ ಬಂದ್ಬಿಟ್ಟು ನಮ್ದು ಮೈಸೂರಲ್ಲಿ ಇರೋದು, ದೇವೇಗೌಡ ಸರ್ಕಲ್ ಹತ್ರ ಬರುತ್ತೆ.
Okay
ಹಾಗೆ ಇದ್ರಲ್ಲಿ ನಾವು ಏನು ಏಮ್ ಇಟ್ಕೊಂಡಿರೋದು ಅಂತಂದ್ರೆ ಎಲ್ಲಾ ನ್ಯಾಚುರಲ್ ಉತ್ಪನ್ನಗಳನ್ನೇ ನಾವು ಪ್ರೊಡ್ಯೂಸ್ ಮಾಡ್ಬೇಕು ಅಂತಾನೆ ಇರೋದು.
okay
natural ಆಗಿ ಸಿಗುವಂತ ಹರ್ಬ್ಸ್ ನ, ಇವಾಗ turmeric ಆಗಿರ್ಬೋದು, ಅಲೋವೆರಾ ಆಗಿರ್ಬೋದು, ನಮ್ಗೆ ಬೇಲ್ ಫ್ರೂಟ್ ಆಗಿರ್ಬೋದು, ನೀಮ್ ಲೀವ್ಸ್ ಆಗಿರ್ಬೋದು, ಇವೆಲ್ಲ ನಮ್ಗೆ ನ್ಯಾಚುರಲ್ ಆಗಿ ಹೊರಗಡೆ ಸಿಗುತ್ತೆ.
okay ಹ್ಮ್ ಹ್ಮ್
ಹಾಗೆ ಅದನ್ನ ನಾವು ಹೇಗೆ ನಮ್ಮ ಆರೋಗ್ಯ ಸುಧಾರಣೆಗೆ ನಾವು ಅದನ್ನ ಬಳಸ್ಕೋಬೇಕು ಅನ್ನೋದ್ರ ಮೇಲ್ಗಡೆ ನಾವು ಇದನ್ನ ಮಾಡ್ತಾ ಇರೋದು.
ಓಕೆ ಹ್ಮ್ ಹ್ಮ್
ಇವಾಗ ನಾವು ಯಾವ ಕಾನ್ಸಂಟ್ರೇಷನ್ ಅಲ್ಲಿ ನಾವು ಅದನ್ನ ತಗೋಬೇಕು, ಯಾವ ಮೆಡಿಸಿನ್ ಅಲ್ಲಿ ನಮ್ಗೆ ಹಾಕಿದ್ರೆ ಯಾವ ಡಿಸೀಸ್ಗೆ ಅದು ಉಪಯೋಗ ಆಗುತ್ತೆ ಅನ್ನೋದ್ರ ಮೇಲೆನೆ ನಾವು ಇದನ್ನ ಈ ಸಂಸ್ಥೆನ ಸ್ಥಾಪನೆ ಮಾಡಿರೋದು.
ಹಾಂ ಹಾಂ ಓಕೆ ಹಾಂ ಓಕೆ
ಇದ್ರಲ್ಲಿ ನಿಮ್ಗೆ ಆಯುರ್ವೇದಿಕ್ ಎಲ್ಲ ತರದ ಕಾಯಿಲೆಗೂ ಸಿಗುತ್ತೆ. ಮೇನ್ ಆಗಿ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಅಂತಂದ್ರೆ ಒಂದು ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹಾಗೆ ಪೈಲ್ಸ್ ಆಗಿರ್ಬೋದು, ಹಾಗೆ ರಕ್ತದೊತ್ತಡ, ನೀವು ಸೋರಾಸಿಸ್, ಸ್ಕಿನ್ ಪ್ರಾಬ್ಲಮ್ಸ್ ಏನೇ ಇದ್ರು ಈ ಪ್ರಾಬ್ಲಮ್ಸ್ ಮೇಲ್ಗಡೆ ನಿಮ್ಗೆ ನ್ಯಾಚುರಲ್ ಆಗಿ ಹರ್ಬ್ಸ್ ಇಂದನೇ ನಿಮ್ಗೆ ಮೆಡಿಸಿನ್ ನಾವು ಪ್ರೊವೈಡ್ ಮಾಡ್ತೀವಿ.
ಹಾಂ ಓಕೆ ಹಾಂ ಹಾಂ ಹ್ಮ್ ಹ್ಮ್ ಓಕೆ ಓಕೆ, ಎಲ್ಲ ಮೆಡಿಸಿನ್ಸ್ಗಳು ಇಲ್ಲೇ ಸಿಗುತ್ತಾ ಹೇಗೆ ಅಂತ?
ಹೌದು ಸರ್, ಇಲ್ಲೇ ಸಿಗುತ್ತೆ.
ಹಾಂ ಓಕೆ
ಹಾಗೆ ನಮ್ಗೆ ಏನಂತಂದ್ರೆ ನಾವು ಇದು ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಮ್ಗೆ ಎಲ್ಲಾ ಮೆಡಿಸಿನ್ ಮೇಲ್ಗಡೆನೂ ನಮ್ಗೆ ಕಾನ್ಸಂಟ್ರೇಷನ್ ಎಷ್ಟು ಹಾಕ್ಬೇಕು ಅನ್ನೋದು ಲಿಮಿಟ್ ಗೊತ್ತಿರುತ್ತೆ.
ಹಾಂ
ಹಾಗೆ ಎಲ್ಲ ಪೇಷಂಟ್, ಎಲ್ಲಾ ತರದ ಪೇಷಂಟ್ಗೂ ನಮ್ಗೆ ಇಲ್ಲಿ ಮೆಡಿಸಿನ್ ಸಿಗುತ್ತೆ ಅಂತಾನೆ ಹೇಳ್ಬೋದು.
ಓಕೆ, ಅಂದ್ರೆ ಆಯುರ್ವೇದ ಆದ್ರೂ ಕೂಡ ಯಾವ್ಯಾವ್ದನ್ನ ಎಷ್ಟೆಷ್ಟು ತಗೋಬೇಕು ಅನ್ನೋದನ್ನ ಕರೆಕ್ಟಾಗಿ ನೀವು ಹೇಳ್ತೀರಾ?
ಹೌದು, ಅತಿಯಾದ್ರೆ ಅಮೃತನು ವಿಷಯ ಅಂತಾನೆ ಹೇಳ್ಬೋದು.
ಓಕೆ,
ಅದಕ್ಕೆ ಎಷ್ಟು ಲಿಮಿಟ್ ಅಲ್ಲಿ ಇರ್ಬೇಕು ಅನ್ನೋದೇ ನಾವು ಹೇಳೋದು.
ಎಸ್.
ಎಷ್ಟು ಯಾವ ಕಾಯಿಲೆಗೆ ಎಷ್ಟು ಪ್ರಮಾಣ ಬೇಕಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿರ್ಬೇಕು ಒಬ್ರು ಅಂತ.
ಈಗ ಸಪೋಸ್ ಯಾವ್ದಾದ್ರು ಒಂದು ಡಿಸೀಸು, ಈಗ ನೀವು ಹೇಳಿದ್ರಿ ಸಕ್ಕರೆ ಕಾಯಿಲೆ ಇರ್ಬೋದು, ಅಥವಾ ಪೈಲ್ಸ್ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಅಥವಾ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಇಮ್ಯುನಿಟಿ ಪವರ್ ಇರ್ಬೋದು, ಇದೆಲ್ಲದಕ್ಕೂ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ನಿಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು?
ಹ್ಮ್ ಹ್ಮ್ ಹೌದು.
ಅದು ಇಲ್ಲಿಗೆ ಬರ್ಬೇಕಾ? ಈಗ ನಾನು ಮೈಸೂರಿಗೆ ಬಂದಿದ್ದೀನಿ, ನಿಮ್ಮ ಸೆಂಟರ್ನ ತೋರಿಸಿದೀನಿ, ಓಕೆ.
ಹ್ಮ್
ಕೆಲವೊಬ್ರು ತುಂಬಾ ದೂರದಲ್ಲಿರ್ತಾರೆ, ಅವ್ರುಗಳಿಗೆ ಹೆಂಗೆ, ಏನು ಮಾರ್ಗೋಪಾಯ?
ಹ್ಮ್ ಇಲ್ಲ ಸರ್, ನಾವು ಮೆಡಿಸಿನ್ ನಾವು ಪ್ರೊವೈಡ್ ಮಾಡ್ತೀವಿ. ನಾವು ಆನ್ಲೈನ್ ಸರ್ವಿಸ್ ಸಹ ಕೊಡ್ತೀವಿ.
ಓಕೆ,
ನಮ್ಗೆ ಇಲ್ಲಿ ಏನ್ ಕೆಳಗಡೆ ಕಾಣಿಸ್ತಾ ಇದೆ ನಿಮ್ಗೆ ನಂಬರ್, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಸ್ಟಾಫೇ ನಿಮ್ಗೆ ಮೆಡಿಸಿನ್ ಕೊಡೋದಂತಂದ್ರೆ ಹಾಗೆ ಕೊಡೋದಿಲ್ಲ, ನಿಮ್ಗೆ ಗೈಡ್ ಮಾಡ್ತಾರೆ.
ಹಾ, ಓಕೆ,
ನಿಮ್ಮ ಪ್ರಾಬ್ಲಮ್ ಸಮಸ್ಯೆಗೆ ಫಸ್ಟ್ ನಾವು ಸಹಕರಿಸ್ತೀವಿ. ಏನು ನಿಮ್ ಪ್ರಾಬ್ಲಮ್, ಏನ್ ಯಾವ ಕಾಯಿಲೆಗೆ ಬೇಕು ಎಲ್ಲಾನು ನಾವು ತಿಳ್ಕೊಂಡ್ಬಿಟ್ಟು ಆಮೇಲೆ ನಿಮ್ಗೆ ಮೆಡಿಸಿನ್ ನಾವು ನೀವಿರೋ ಜಾಗಕ್ಕೆ ಕಳಿಸ್ತೀವಿ.
ಓಕೆ, ಹಾ, ಓಕೆ.
ಅಥವಾ ನೀವು ಇಲ್ಲಿಗೆ ಬರ್ಬೋದು, ಮೈಸೂರು.
ಈಗ ಒಂದು ನಂಬರ್ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಆ ಮೆಡಿಸಿನ್ ಬಗ್ಗೆ ಮೊದಲು ಗೈಡೆನ್ಸ್ ಕೊಡ್ತಾರೆ.
ಓಕೆ,
ಆಮೇಲೆ ನಿಮ್ಗೆ ಯಾವ ಪ್ರಾಬ್ಲಮ್ಗೆ ಅದು ಬರುತ್ತೆ ಅನ್ನೋದು ಹೇಳ್ತಾರೆ.
ಹಾ ಹಾ,
ಸಂಕ್ಷಿಪ್ತವಾಗಿ ನಿಮ್ಗೆ ವಿಚಾರ ಹೇಳಿದ್ಮೇಲೆನೆ ನಿಮ್ಗೆ ಮೆಡಿಸಿನ್ ತಲುಪಿಸ್ತೀವಿ.
ಈಗ ನನಗೆ ಇಲ್ಲಿ ಬರೋ ಮುಂಚೆ ಒಬ್ರು ನನ್ನನ್ನ ಭೇಟಿ ಆಗಿದ್ರು. ಅವ್ರು ಹೇಳಿದ್ರು ಪೈಲ್ಸ್ಗೆ ತುಂಬಾ ಚೆನ್ನಾಗಿ ಮೆಡಿಸಿನ್ ಅನ್ನ ಕೊಡ್ತಾರೆ ಸರ್, ನೀವು ಒಂದ್ಸಲ ಹೇಳಿ ಅದ್ರ ಬಗ್ಗೆ ತಿಳಿಸಿ ಅಂತ ಹೇಳಿದ್ರು.
ಹೌದು. ಹ್ಮ್ ಹ್ಮ್ ಹೌದು.
ಪೈಲ್ಸ್ಗೆ ಏನಾದ್ರು ನಿಮ್ಮ ಹತ್ರ ಅಷ್ಟು ಸ್ಪೆಸಿಫಿಕ್ ಆಗಿ ಹೇಳೋಕೆ ಏನ್ ಕಾರಣ, ಎಷ್ಟು ರಿಸಲ್ಟ್ ಇದೆ ನಿಮ್ಮ ಹತ್ರ, ಹೇಗೆ ಅಂತ?
ಪೈಲ್ಸ್ಗೆ ಪರಿಹಾರ ಅನ್ನೋದ್ಕಿಂತ ಫಸ್ಟ್ ಅದ್ರ ಮೂಲ ಅಂದ್ರೆ ಅದು ಯಾವ ಕಾರಣಕ್ಕೆ ಬರುತ್ತೆ, ಅದು ಯಾವ ತರ ಆಗುತ್ತೆ ಅನ್ನೋದು ಮೇನ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಓಕೆ,
ಇವಾಗ ನಾವು ಪೈಲ್ಸ್ ಪೈಲ್ಸ್ ಅಂದ ತಕ್ಷಣ ನಮ್ಗೆ ಮೈಂಡ್ ಅಲ್ಲಿ ಫಸ್ಟ್ ಬರೋದಂತಂದ್ರೆ ಒಂದು ನೀವು ಲಕ್ಷ ಲಕ್ಷ ಖರ್ಚು ಮಾಡ್ಬೇಕು, ಅದು ಆಪರೇಷನ್ ಸಂಬಂಧ ಅಂತಾನೆ ಹೇಳ್ತೀವಿ.
ಹೌದು.
ಅದು ಆ ತರ ಇರೋದಿಲ್ಲ.
ಹಾಂ ಹಾಂ
ಏನಂತಂದ್ರೆ ಇವಾಗ ನೀವು ಇದು ಹೆರಿಡಿಟಿಯಲ್ಲಿ ರನ್ ಆಗುತ್ತೆ ಅಂತ ಕಾಯಿಲೆ ಅನ್ನೋದು ನಮ್ಗೆ ಸೈಂಟಿಫಿಕಲಿ ಪ್ರೂವನ್.
ಹ್ಮ್ ಓಕೆ
ಹೆರಿಡಿಟಿಯಲ್ಲಿ ರನ್ ಆಗುತ್ತೆ ಅಂದ್ರೆ ನಮ್ಗೆ ತಲೆಮಾರುಗಳಿಂದ ಈ ಪೈಲ್ಸ್ ಬಂದಿದೆ ಅಂದ್ರೆ ಈಗಿನ ಕಾಲದಲ್ಲಿ ಯಾಕೆ ಇಷ್ಟು ಆಪರೇಷನ್ ನಡೀತಾ ಇದೆ, ಯಾಕೆ ಹಿಂದಿನ ಕಾಲದಲ್ಲಿ ಇರ್ಲಿಲ್ಲ ಅನ್ನೋದು major point and question mark ಆಗಿ ನಮ್ಗೆ ಕಾಡುತ್ತೆ.
ಓಕೆ, ಹಾಂ ಹಾಂ ಹೌದು.
ಏನಕ್ಕೆ ಇರ್ಲಿಲ್ಲ ಅಂತಂದ್ರೆ ಅವರು ತಮ್ಮ ಲೈಫ್ ಸ್ಟೈಲ್ ಅಲ್ಲಿ ಸುಧಾರಿಸ್ಕೋತಾ ಇದ್ರು.
ಓಕೆ,
ತಾವು ತಿನ್ನೋ ಪದಾರ್ಥದಲ್ಲಿ ನಮ್ಮ ಚೇಂಜಸ್ ಅನ್ನ ಮಾಡ್ಕೊಂಡ್ಬಿಟ್ಟು ಅವರು ಅದನ್ನ ಸರಿಪಡಿಸ್ಕೊಂಡು ಆಪರೇಷನ್ ಮೊರೆ ಹೋಗ್ತಾ ಇರ್ಲಿಲ್ಲ.
ಹ್ಮ್ ಹೌದು.
ಬಟ್ ಇವಾಗಿನ ಕಾಲದಲ್ಲಿ ಏನು ಅಂತಂದ್ರೆ ಸಡನ್ ರಿಲೀಫ್ ಬೇಕು ಅವ್ರಿಗೆ, ಒಟ್ನಲ್ಲಿ ಆಗ್ಬೇಕು, ನಮ್ಗೆ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಸಡನ್ ರಿಲೀಫ್ ಬೇಕು ಅನ್ನೋದೇ ಹೇಳ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ನಾವು ನಮ್ ಟರ್ಮ್ ಅಲ್ಲಿ ನಾವು ಪೈಲ್ಸ್ ನ ಹೆಮರಾಯ್ಡ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಹೆಮರಾಯ್ಡ್ಸ್ ಅಲ್ಲಿ ನಮ್ಗೆ ಎರಡು ಟೈಪ್, ಅಂದ್ರೆ ಟೈಪ್ ಅಂತಂದ್ರೆ ಒಂದು ಇಂಟರ್ನಲ್, ಒಂದು ಎಕ್ಸ್ಟರ್ನಲ್ ಅಂತಾನೆ ಹೇಳ್ಬೋದು.
ಓಕೆ ಓಕೆ ಓಕೆ,
ಒಂದು ಹೊರಭಾಗದಲ್ಲಿ ಆಗುತ್ತೆ, ಒಂದು ಇನ್ನರ್ ಒಳಭಾಗದಲ್ಲಿ ಆಗುತ್ತೆ.
ಹಾಂ
ನಾವು ಏನು ಇವಾಗ ಸ್ಟೂಲ್ಸ್ ಪಾಸ್ ಮಾಡುವಾಗ ಒಂದು ಮೋಷನ್ ಏನ್ ನಾವು ಪಾಸ್ ಮಾಡ್ಬೇಕಾದ್ರೆ ಆ ಜಾಗ ಏನಿರುತ್ತೆ ಒಳಗಡೆಯಲ್ಲಿ ರೆಕ್ಟಮ್ ಅಂತ ಇರುತ್ತೆ, ಹೊರಗಡೆ ಆನಸ್ ನಮ್ದು ಏನು ಪಾಸ್ ಆಗುತ್ತೆ ಮೋಷನ್, ಅದ್ರಲ್ಲಿ ಅದಕ್ಕೆ ಆನಸ್ ಅಂತ ಕರಿತೀವಿ.
ಹಾಂ ಓಕೆ, ಹಾಂ ಓಕೆ,
ರೆಕ್ಟಮ್ ಅಲ್ಲಿ ಏನಾಗುತ್ತೆ ಅದನ್ನ ನಾವು ಇಂಟರ್ನಲ್ ಹೆಮರಾಯ್ಡ್ಸ್ ಅಂತಾನೆ ಕರಿತೀವಿ.
ಹ್ಮ್
ಇಂಟರ್ನಲ್ ಹೆಮರಾಯ್ಡ್ಸ್ ಏನಂತಂದ್ರೆ ಅದು ಪೇನ್ಲೆಸ್, ನಿಮ್ಗೆ ನೀವು ಪೈಲ್ಸ್ ಪೇಷಂಟ್ ಅನ್ನೋದೇ ಗೊತ್ತಿರಲ್ಲ, ಅವ್ರು ಆರಾಮಾಗಿರ್ಬೋದು, ಅವ್ರಿಗೆ ಯಾವುದೇ ತರ ಪೈಲ್ಸ್ ಇರುತ್ತೆ ಬಟ್ ಅವ್ರಿಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಓಕೆ ಓಕೆ,
ಅಂಡ್ ಹೊರಗಡೆ ಎಕ್ಸ್ಟರ್ನಲ್ ಹೆಮರಾಯ್ಡ್ಸ್ ಅಂತಂದ್ರೆ ಅವ್ರಿಗೆ ಅಲ್ಲಿರೋ ವೇನ್ಸ್ ಏನಾಗುತ್ತೆ, ಇವಾಗ ನಾನು ಯೂಶುವಲ್ ಆಗಿ ಕಾಮನ್ ಆಗಿ ಹೇಳ್ಬೇಕು ಅಂತಂದ್ರೆ ಇಲ್ಲಿ ವೇನ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ, ಹೌದು ಹೌದು.
ನಿಮ್ ಕೈಯಲ್ಲೂ ನೀವು ಇವಾಗ ವೇನ್ಸ್ ಅಂತ ನೋಡಿರ್ತೀರಾ, ಎಲ್ಲ ಮೇಲ್ಗಡೆಯಿಂದ ಟಾಪ್ ವರ್ಗು ಟೋಯವರೆಗೂ ನಿಮ್ಗೆ ವೇನ್ಸ್ ನ ನೋಡ್ಬೋದು.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಇಲ್ಲಿ ಪ್ರೆಷರ್ ಬಿದ್ದಾಗ ಏನಾಗುತ್ತೆ, ಊದ್ಕೊಳ್ಳುತ್ತೆ.
ಹಾಂ, ಹೌದು, ನೋ ಆಗುತ್ತೆ.
ಇದು ಯಾವುದೇ ಭಾಗ ಆದ್ರೂ ಊದ್ಕೊಳ್ಳುತ್ತೆ.
ಹ್ಮ್ ಹೌದು.
ಅದೇ ತರ ನಾವು ಏನಾದ್ರೂ ಮೋಷನ್ ಪಾಸ್ ಮಾಡ್ಬೇಕಾದ್ರೆ ನಾವು ಪ್ರೆಷರ್ ಹಾಕಿದ್ರೆ ಅಥವಾ ಲಾಟ್ ಆಫ್ ಪ್ರೆಷರ್ ಆ ಭಾಗದಲ್ಲಿ ಬಿದ್ರೆ ನಮ್ಗೇನಾಗುತ್ತೆ, ಇನ್ಫ್ಲಮೇಷನ್ ಅಥವಾ ಸಾಲನ್ ಕಂಡೀಷನ್ ನಮ್ಗೆ ಅಲ್ಲಿ ಕಂಡು ಬರುತ್ತೆ.
ಹಾಂ ಹಾಂ ಓಕೆ
ಸೊ ಅದನ್ನೇ ನಾವು ಪೈಲ್ಸ್ ಅನ್ನೋದು ಅಥವಾ ಹೆಮರಾಯ್ಡ್ಸ್ ಅಂತ ಅನ್ನೋದು.
ಓಕೆ, ಹ್ಮ್
ಅದು ಹೊರಭಾಗದಲ್ಲಿ ಏನಾಗುತ್ತೆ ಅಂತಂದ್ರೆ ಹೊರಗಡೆ ಬಂದಾಗ ಟೆಂಪ್ರೇಚರ್ಗೆ ಅಡ್ಜಸ್ಟ್ ಆಗದೆ ನಿಮ್ಗೆ ಡಿಸ್ಕಂಫರ್ಟ್, ಇಚ್ಚಿಂಗ್, ಬ್ಲೀಡಿಂಗ್ ಈ ತರ ಎಲ್ಲಾ ಸಮಸ್ಯೆಗಳು ಕಂಡು ಬರೋದಂತೂ ಸಹಜ.
ಹ್ಮ್ ಈಗ ಅದಕ್ಕೆ ಏನ್ ಪರಿಹಾರ ಇದೆ ಮೇಡಮ್? ಇಲ್ಲಿಗೆ ಎಷ್ಟು ಜನ ಬರ್ತಾರೆ, ಮತ್ತೆ ಇಲ್ಲಿಗೆ ಯಾವ ರೀತಿ ನೀವು ಬಂದ್ರೆ ಏನ್ ಕೊಡ್ತೀರಾ ನೀವು, ಅದರಿಂದ ಎಷ್ಟು ದಿನದಲ್ಲಿ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ?
ನಮ್ಮಲ್ಲಿ ಪರಿಹಾರ ಅಂದ್ರೆ ನಾವು ಮೆಡಿಸಿನ್ ರೀತಿಯಲ್ಲಿ ಪೀನಿಲ್ ಅಂತ ಒಂದು ಮೆಡಿಸಿನ್ ನ ಕೊಡ್ತೀವಿ.
ಹಾ, ಓಕೆ
ಅದಕ್ಕಿಂತ ನಾವು ಒಂದು ಗೈಡೆನ್ಸ್ ಅಂತಂದ್ರೆ ಏನಂತ ಕೊಡಿದ್ರೆ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಸುಧಾರಿಸ್ಕೊಳ್ಳಿ ಫಸ್ಟ್.
ಓಕೆ ಓಕೆ,
ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಒಂದು ಇವಾಗ ನಾವು ಏನ್ ಹೇಳ್ಬೋದು ಅಂತಂದ್ರೆ 4 strategies to maintain life style.
ಹ್ಮ್ ಹ್ಮ್ ಹ್ಮ್
4 ವಿಚಾರ ನಿಮ್ ತಲೆಯಲ್ಲಿ ಚೆನ್ನಾಗಿದ್ಬಿಟ್ರೆ ನೀವು ಕ್ಲಿಯರ್ ಆಗ್ಬಿಡ್ತೀರಾ, ನೀವು ಬರೋ ಅವಶ್ಯಕತೆನೇ ಇರಲ್ಲ.
ಓಕೆ.
ಒಂದು ಕಾಯಿಲೆ ಬಂದಿರೋದು ತಾನಾಗ್ ತಾನೇ ವಾಪಸ್ ಹೋಗುತ್ತೆ ಅಂತಂದ್ರೆ ಅದು ಪೈಲ್ಸ್ ಮಾತ್ರ.
ಹಾಂ ಹಾಂ.
ನಾವು ಹೇಳೋದಂತಂದ್ರೆ ಒಂದು ನಮ್ಗೆ ಆಹಾರ ಅಂತ ಹೇಳ್ಬೋದು, ಇನ್ನೊಂದು ವಿಹಾರ ಅಂತ ಹೇಳ್ಬೋದು, ಆಮೇಲೆ ಆಚಾರ ವಿಚಾರ ಅಂತಾನೆ ಹೇಳ್ಬೋದು.
ಓಕೆ ಓಕೆ. ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ. ಎಸ್ ಎಸ್.
ಆಹಾರ ಅಂತ ಅಂದ್ರೆ ಏನ್ ಹೇಳಿ, ನಾವು ತಿನ್ನೋ ಅಂತ ಫುಡ್.
ಹ್ಞೂ. ಓಕೆ.
ಪೈಲ್ಸ್ಗೆ ಮೇನ್ ಆಗಿ ಫೈಬರ್ ಕಂಟೆಂಟ್ ಇರೋ ಇದು ಏನ್ ಸಬ್ಸ್ಟೆನ್ಸಸ್ ಜಾಸ್ತಿ ತಿನ್ಬೇಕು.
ಹ್ಞೂ ಹ್ಞೂ.
ಆಮೇಲೆ ಲಿಕ್ವಿಡ್ ಇಂಟೇಕ್ ಜಾಸ್ತಿ ತಗೋಬೇಕು. ಹಾಗೆ ವಾಟರ್ ಕಂಟೆಂಟ್ ಝೀರೋ ಇದ್ದಾಗಲೇ ಪೈಲ್ಸ್ ಜಾಸ್ತಿ ಆಗೋದು.
ಹಾಂ. Okay okay
ಇನ್ನೊಂದೇನು ಅಂತಂದ್ರೆ ನಮ್ಗೆ ಇದು ಆಚಾರ ಅಂತಂದ್ರೆ ಬಿಹೇವಿಯರ್ ಪ್ಯಾಟರ್ನ್ ಅಂತಾನೆ ಅಂತೀವಿ.
okay.
ನೀವು ಮೂರೊತ್ತು ನೀವು ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಳ್ಳೋದು, ಅದರಿಂದ ನಮ್ಗೆ ಬರೋದು ಮೇನ್ ಆಗಿ. ಹಾಗೆ yoga techniques very useful sir. ನಾವು ಏನ್ ಹೇಳೋದು, ಬುದ್ಧ ಕೋನಾಸನ ನಮ್ಗೆ ಬಟರ್ಫ್ಲೈ ಪೋಸ್ ಅಂತಾನೆ ಹೇಳ್ತಾರೆ, ಅದನ್ನ ಮಾಡೋದ್ರಿಂದ, ಮಲಾಸನ ಮಾಡೋದ್ರಿಂದ, ಹಸ್ತಪದ ಅಂತ ಹೇಳ್ತಾರೆ, ಅದನ್ನ ಮಾಡೋದ್ರಿಂದ, ಇಷ್ಟನ್ನು ಮಾಡೋದ್ರಿಂದ ನೀವಾಗ ನೀವೇ ಕಂಟ್ರೋಲ್ ಮಾಡ್ಕೋಬಹುದು.
ಹ್ಞೂ ಹ್ಞೂ. ಓಕೆ ಓಕೆ
ಬಟ್ ನಮ್ಮಲ್ಲಿ ಮೆಡಿಸಿನ್ ಅಂತಂದ್ರೆ ಪೀನಿಲ್ ಅಂತಾನೆ ಹೇಳ್ಬೋದು. ಇದು ನಮ್ಮ ಮೆಡಿಸಿನ್.
ಓಕೆ.
ಇದರಲ್ಲಿ 71 ಹರ್ಬ್ಸ್ ನ ನಾವು ಯೂಸ್ ಮಾಡಿರ್ತೀವಿ.
ಓ, ಇದರಲ್ಲಿನಾ? ಓಕೆ ಓಕೆ. ಹಾಂ ಹಾಂ.
71 ನ್ಯಾಚುರಲ್ ಹರ್ಬ್ಸ್ ನ ಯೂಸ್ ಮಾಡಿರೋದು.
ಓಕೆ.
ಲೈಕ್ ನಿಮ್ಗೆ ಟರ್ಮರಿಕ್ ರೂಟ್, ಮೇಲ್ಗಡೆ ಟರ್ಮರಿಕ್ ನ ಯೂಸ್ ಮಾಡ್ತೀರಾ, ಟರ್ಮರಿಕ್ ರೂಟ್ ನ ಅದೇ ರೂಟ್, ಅದನ್ನೇ ರೂಟ್, ಅದ್ರೊಳಗಡೆ ಇರೋ ರೂಟ್ ನ ಯಾರು ಯೂಸ್ ಮಾಡಲ್ಲ.
ಹಾಂ ಹಾಂ. ಓಕೆ. ಹಾಂ ಹಾಂ.
Turmeric root, bael fruit, neem leaves, aloe vera, ಹಾಗೆ ಗೋಲ್ಡನ್ ರಾಡ್ ಅಂತ ಒಂದು ಇದು ಬರುತ್ತೆ ಸೈಂಟಿಫಿಕ್ ನೇಮ್ ಅಲ್ಲಿ.
ಓಹೋ ಹೋ.
ಆ ತರ ಲೀವ್ಸ್ ಗಳನ್ನ ನೀವು ಎಲ್ಲ ಹಾಕಿ ನಾವು ಮಾಡಿರೋ ಮೆಡಿಸಿನ್ ಸರ್ ಪೈಲ್ಸ್.
ಹಾಂ. ಇದು ಪೀನಿಲ್ ಫಾರ್ ಪೈಲ್ಸ್.
ನಿಮ್ಗೆ ಏನ್ ಇದು ನೀವು ಒಂದು ತಿಂಗಳು ಅಂದ್ರೆ ನಾವು ಆಯುರ್ವೇದಿಕಲ್ಲಿ ಒಂದು ಮಂಡಲ ಅಂತ ಅಂತೀವಿ.
ಓಕೆ, ಎಷ್ಟು ದಿನ ತಗೋಬೇಕಿದು? ಹಾಂ.
ಒಂದು ಮಂಡಲ ಅಂದ್ರೆ 48 ದಿನ ಅಂತ ಹೇಳ್ತೀವಿ.
ಓಕೆ ಓಕೆ.
ಒಂದು ಮಂಡಲ ತಗೋಬೇಕಾಗತ್ತೆ ನಮ್ದು ಆಯುರ್ವೇದಿಕ್ ಯಾವುದೇ ಮೆಡಿಸಿನ್ ಆದ್ರೂನು.
ಹಾಂ. ಓಕೆ.
ಆದ್ರೆ ಪೀನಿಲ್ನ ನೀವು 1 ಮಂತ್, ನಾವು ಇದನ್ನ ಕೊಟ್ಟಿರೋದು ಮಾತ್ರ 1 ಮಂತ್ ಅಲ್ಲಿ, ಒನ್ ಮಂತ್ ಅಲ್ಲಿ ನಿಮ್ಗೆ ಎಲ್ಲ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗಿರುತ್ತೆ.
ಹ್ಞೂ.
ಬಟ್ ನಾವು ಸಜೆಸ್ಟ್ ಮಾಡಿದ್ದು 1 ಮಂಡಲ ತಗೊಳ್ಳಿ ಅಂತಾನೆ ಸಜೆಸ್ಟ್ ಮಾಡೋದು.
ಓಕೆ, ಒಂದು ಮಂಡಲ ಅಂದರೆ 48 ದಿನ.
48 ದಿನ, 8 ದಿನ
ಎಸ್ ಎಸ್ ಎಸ್. ಓಕೆ, 48 ದಿನ ಇದನ್ನ ಫಾಲೋ ಅಪ್ ಮಾಡಬೇಕು.
ಫಾಲೋ ಅಪ್ ಮಾಡ್ಬೇಕು.
ಅಂದ್ರೆ ಆದಷ್ಟು ಬೇಗನೆ ಕ್ಯೂರ್ ಆಗ್ಬಹುದು, ಆದರೂ ಕೂಡ 48 ದಿನ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ನೀವು ಹೇಳ್ತೀರಾ.
ಹಾ, ಹೌದು.
ಸೊ ಪೈಲ್ಸಿಗೆ ಬೆಸ್ಟ್ Rugveda Wellness ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನಗೆ ಖುಷಿ ಆಯ್ತು ನೀವು ವಿವರಣೆ ಕೊಟ್ಟಿದ್ದು, ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಇಷ್ಟು ವಿವರಣಾತ್ಮಕವಾಗಿ ಯಾರು ಕೂಡ ಹೇಳೋದಿಲ್ಲ.
Thanks. ಹ್ಮ್
ಪೈಲ್ಸ್ ಬಿಟ್ರೆ ನೀವೀಗ ಹೇಳಿದಂತ ಎಲ್ಲ, ಈಗ ನಿಮ್ಮ ಬೋರ್ಡಲ್ಲೂ ನಾವೇನ್ ಶೋ ಮಾಡ್ತಾ ಇದೀವಿ ಅವೆಲ್ಲದಕ್ಕೂ ಕೂಡ ಇಲ್ಲಿ ಮೆಡಿಸಿನ್ಸ್ಗಳು ಸಿಗುತ್ತೆ, ಔಷಧಿಗಳು ಸಿಗುತ್ತೆ.
ಹ್ಮ್ ಎಲ್ಲದಕ್ಕೂ ಔಷಧಿ ಸಿಗುತ್ತೆ. ಹಾಗೆ ಕಿಡ್ನಿ ಸ್ಟೋನ್, ಸೋರಾಸಿಸ್, ನಿಮ್ಗೆ ಸ್ಕಿನ್ ಪ್ರಾಬ್ಲಮ್ಸ್, ಇವಾಗ ಹೆಣ್ಮಕ್ಳಿಗೆ ಹೇಳ್ದೆ ಇರುವಂತ ಪ್ರಾಬ್ಲಮ್ಸ್ ಇರುತ್ತೆ, ಹೇಳ್ದೆ ಇರುವಂತ ಪ್ರಾಬ್ಲಮ್ಸ್ ವೈಟ್ ಡಿಸ್ಚಾರ್ಜ್ ಆಗಿರ್ಬೋದು, PCOS ಆಗಿರ್ಬೋದು, PDOS, ಆ ಥರ ಎಷ್ಟೋ ಸಮಸ್ಯೆಗಳಿಗೆ ನಮ್ಮ ಹತ್ರ ಪರಿಹಾರ ಇದೆ.
ಹಾ ಹಾ. ಓಕೆ. ಹಾ ಹಾ ಹಾ. ಓಕೆ ಓಕೆ. ಹಾ ಹಾ ಹಾ.
ಹಾಗೆ ನೀವು ಯೂಸ್ ಮಾಡ್ತಾ ಇರೋ ಪ್ಯಾಡ್ ಅದ್ರದ್ದು ತುಂಬಾನೇ ನೀವು ಸಮಸ್ಯೆನ ನೋಡ್ಬೋದು, ಅದಕ್ಕೆ ಪರಿಹಾರ ಸಹ ಸಿಗುತ್ತೆ.
ಹಾ ಹಾ ಅದಕ್ಕೇನೋ ಹೇಳ್ತಾರಲ್ಲ ಮೇಡಮ್, ಈಗ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುವಂತ ಪ್ಯಾಡ್ಗಳು ಕ್ಯಾನ್ಸರಿಗೆ ಕಾರಣ ಆಗುತ್ತೆ, ಅದನ್ನ ಬಿಟ್ಟು ಕೆಲವೊಬ್ರು ಮನೆಗಳಲ್ಲಿ ರೆಡಿ ಮಾಡೋದು ಅಥವಾ ತುಂಬಾ ಹೊಸ ಹೊಸತೆಲ್ಲ ಬಂದಿದೆ ಈಗ, ಕೆಮಿಕಲ್ ಫ್ರೀ ಆಗಿರೋದು ಬಂದಿದೆ ಅಂತ, ಆ ಥರದ್ದು ಸಿಗುತ್ತಾ ನಿಮ್ಮ ಹತ್ರ ಹೇಗೆ?
ಹ್ಮ್ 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 ಹೌದು ಸರ್, ಸಿಗುತ್ತೆ. ನಾವು ಇವಾಗ ಹಿಂದಿನ ಕಾಲದಲ್ಲಿ ಇವಾಗ ಪ್ಯಾಡ್ ಆತರ ಇರ್ಲೇ ಇಲ್ಲ.
ಹಾ ಹಾ ಎಸ್ ಎಸ್
ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಇದನ್ನೇ ಬೇರೆ, ಹಾಗೆ ನ್ಯಾಚುರಲ್ ಹರ್ಬ್ಸ್ ಇಂದಾನೆ ನಾವು ಪ್ಯಾಡ್ ತಯಾರು ಮಾಡಿರೋದು ನೋಡಿದ್ದೀವಿ.
ಹೌದು.
ಅದೇ ತರ ನಾವು ಈ ಸಂಸ್ಥೆಯಲ್ಲಿ ನಾವು ನ್ಯಾಚುರಲ್ ಹರ್ಬ್ಸ್ ಯೂಸ್ ಮಾಡ್ಕೊಂಡೆ ನಾವು ಬನಾನಾ ಇದರಿಂದ ಮಾಡಿರೋದು ನೋಡ್ಬೋದು, ಬ್ಯಾಂಬೂ ಇದ್ರ ಶೀಟ್ ಇಂದ ಮಾಡಿರೋದು ನೋಡ್ಬೋದು.
ಹಾ ಹ್ಮ್ ಹ್ಮ್
ಆ ತರ ಪ್ಯಾಡ್ಸ್ನು ಯೂಸ್ ಮಾಡಿದೀವಿ. ಇವಾಗ ಸರ್ವಿಕಲ್ ಕ್ಯಾನ್ಸರ್ ಇಂದ 3 out of 1 women ನಾವು ತೀರ್ಕೊಳ್ಳೋದನ್ನ ನೋಡಿದೀವಿ.
ಹ್ಮ್
ಸೊ ಈ ತರ ಸಮಸ್ಯೆಗಳಿಗೆ ನ್ಯಾಚುರಲ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಆ ಥರ ಪ್ಯಾಡ್ಸ್ಗಳು ಬೇಕು ಅಂದ್ರು, ನ್ಯಾಚುರಲ್ ಆಗಿರೋ ಪ್ಯಾಡ್ಸ್ಗಳು ಬೇಕು ಅಂದ್ರು ನಿಮ್ಮ ಹತ್ರ ಸಿಗುತ್ತೆ. Okay okay, thank you madam, ನಿಜವಾಗ್ಲೂ ಖುಷಿ ಆಯಿತು. ಸೊ ಮೈಸೂರಿಗೆ ಬಂದಿದ್ದು ನಿಮ್ಮ ಸೆಂಟ್ರನ್ನ ತೋರ್ಸೋಣ ಅಂತ ಅನ್ನಿಸ್ತು. ನಾನು ಈ ರೋಡಲ್ಲಿ ಪಾಸ್ ಆಗ್ತಿರ್ಬೇಕಾದ್ರೆ ಆ ಬೋರ್ಡ್ ನೋಡಿನೇ ಇಲ್ಲಿವರೆಗೆ ಬಂದೆ. ಅಲ್ಲಿ ಒಬ್ರ ಹತ್ರ ಕೇಳಿದೆ ಏನಕ್ಕೆ ಸ್ಪೆಷಲ್ ಇವರು ಅಂತ ಹೇಳಿ. ಅವಾಗ ಅವ್ರು ಹೇಳಿದ್ದು ಪೈಲ್ಸ್ಗೆ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಜನ ಬಂದು ಇಲ್ಲಿ ಔಷಧಿಯನ್ನು ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಸೊ ನಿಮ್ಮ ಯಾವ್ಯಾವ್ದು ಪ್ರಾಡಕ್ಟ್ಗಳಿದೆ ಅದರದ್ದು ಒಂದು ವಿಜುವಲ್ಸ್ ಅನ್ನು ನಮ್ಗೆ ಕೊಡಿ. ಸೊ ನೀವು ಪ್ಯಾಡ್ಸ್ ಬಗ್ಗೆ ಹೇಳಿದ್ರಿ ಅಥವಾ ಬೇರೆ ಬೇರೆ ಯಾವ್ಯಾವ್ದಿದೆ ಅದ್ರ ಬಗ್ಗೆ ಒಂದು ವಿಜುವಲ್ಸ್ ಅನ್ನ ಕೊಟ್ಟರೆ ನಾನು ಖಂಡಿತವಾಗಿಯೂ ವಿಡಿಯೋದಲ್ಲಿ ಅದನ್ನ ಡಿಸ್ಪ್ಲೇ ಮಾಡ್ತೀನಿ.
ಖಂಡಿತ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತೀನಿ. ನಾನು ಹೇಳೋದು ಫಸ್ಟ್ ಮೈಸೂರವ್ರು ಇಲ್ಲಿ ಎಲ್ಲರೂ ಬರಬೇಕು, ಅವರೆಲ್ಲರಿಗೂ ರೀಚ್ ಆಗಬೇಕು.
ಹೌದು.
ಜೊತೆಗೆ ಇಂಗ್ಲಿಷ್ ಮೆಡಿಸಿನ್ ಅನ್ನ ಬಿಟ್ಟು ಈ ಆಯುರ್ವೇದದ ಒಲವನ್ನ ತುಂಬಾ ಜನ ಇಟ್ಕೊಂಡ್ರೆ ಇಲ್ಲಿ ಮಾತ್ರೆಗಳನ್ನು ನುಂಗ್ಬೇಕಾಗಿಲ್ಲ ಅಥವಾ ಆಪರೇಷನ್ಗಳನ್ನು ಮಾಡಬೇಕಾಗಿಲ್ಲ, ಇವ್ಯಾವುದು ಇಲ್ಲದೆ ಆರಾಮಾಗಿ ಒಬ್ಬ ವ್ಯಕ್ತಿ ಸರಿ ಹೋಗೋದಕ್ಕೆ ಇಂಥ ವೆಲ್ನೆಸ್ ಸೆಂಟರ್ಗಳು ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Rugveda Wellness ಸೆಂಟರ್ಗೆ ಒಳ್ಳೇದಾಗ್ಲಿ ಮೇಡಮ್. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಹೋದ್ರೆ ಇವರ ಅಡ್ರೆಸ್ ಇರ್ಬೋದು, Location ಇರ್ಬೋದು, ಪ್ರತಿಯೊಂದು ಸಿಗುತ್ತೆ.
ಹೌದು.
ಸೊ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ madam.
Thank you sir, thank you so much.
Thank you, thank you so much.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಅನೇಕರಿಗೆ ಇವತ್ತು ಆರೋಗ್ಯದ ಸಮಸ್ಯೆ ಎದುರಾಗ್ತಾ ಇದೆ. ಅದು ನಮ್ಮ ಲೈಫ್ ಸ್ಟೈಲಿಂದಾನೂ ಒಂದು ಬಹಳ ಮುಖ್ಯವಾದ ಕಾರಣ ಇರಬಹುದು ಅಂತ ನಾನು ಅನ್ಕೊಂತೀನಿ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಒಂದಿಷ್ಟು ಜನರಿಗೆ ಒಂದು ಸಣ್ಣ ಪ್ರಮಾಣದಲ್ಲಾದರೂ ಸಹಾಯ ಆಗಲಿ ಅನ್ನುವ ಮನೋಭಿಲಾಷೆ ಅಷ್ಟೇ ಹೊರತು ಬೇರೆ ಏನೂ ಇರೋದಿಲ್ಲ. ಸೊ ಇದೇ ಬಗೆಯ ಎಲ್ಲ ರೀತಿಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.